ಬೆಂಗಳೂರಿನಲ್ಲಿ ಆಗಿಂದಾಗೆ ಈ ಬೇಕರಿಗಳ ಮೇಲೆ ದಾಳಿ ನಡೆಸುವಂತಹ ಪುಂಡರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಹಿಂದೆ ವಿಜಯನಗರ, ಈ ಚಂದ್ರ ಲೇಔಟು ಆಸುಪಾಸಿನಲ್ಲಿ ಹೆಚ್ಚಿಗೆ ಇರ್ತಕ್ಕಂತಹ ಈ ಬೇಕರಿಗಳೇನಿರ್ತವೆ, ಬೇಕರಿಯಲ್ಲಿ ಕೆಲಸ ಮಾಡುವಂಥ ಹುಡುಗರನ್ನ ಟಾರ್ಗೆಟ್ ಮಾಡ್ಕೊಂಡು ಅಲ್ಲಿನ ಲೋಕಲೈಟ್ಸು ನೇರವಾಗಿ ದಾಳಿ ನಡೆಸುವಂತಹ ಕೆಲಸವನ್ನು ಮಾಡ್ತಾರೆ. ಅದರಲ್ಲೂ ಈ ಉಡುಪಿ, ಮಂಗಳೂರು ಮತ್ತು kundapura ದ ಭಾಗದಲ್ಲಿ ಬರುವಂತಹ ಸಾಕಷ್ಟು ಜನ ಈ ಹೋಟೆಲ್ ಉದ್ಯಮ, ಅದೇ ರೀತಿಯಾಗಿ ಬೇಕರಿಯನ್ನು ನಡೆಸುವಂತಹ ಕೆಲಸವನ್ನು ಮಾಡ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಕುಡಿದೋ ಅಥವಾ ನಶೆಯಲ್ಲೋ ಬಂದುಕೊಂಡು ಈ ರೀತಿಯಾಗಿ ಗಲಾಟೆ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಯಾಕಪ್ಪ ಈ ವಿಚಾರವನ್ನು ಮತ್ತೆ ಪದೇ ಪದೇ ತೆಗಿತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ರೀಸೆಂಟಾಗಿ ಮತ್ತೊಂದು ಇನ್ಸಿಡೆಂಟ್ ನಡೆದಿದೆ. ಅದು ಎಲ್ಲಿ? ಏನು ಸಂಜಯ್ ನಗರ ಹೆಬ್ಬಾಳದ ಮಿಡ್ಲಿರ್ತಕ್ಕಂಥ ಭೂಪಸಂದ್ರ ಅನ್ನೋ ಒಂದು ಜಾಗದಲ್ಲಿ, ಭೂಪಸಂದ್ರದ ಎಕ್ಸ್ಟೆನ್ಷನ್ ಬಳಿ ಒಂದು ಬೇಕರಿ ಇದೆ. ಆ ಬೇಕರಿಗೆ ಒಬ್ಬ ಕಳೆದ ಅಂದರೆ ನಿನ್ನೆಯೋ ಮೊನ್ನೆಯೋ ಅವನು ನೇರವಾಗಿ ಒಬ್ಬ ಒಂದು ವ್ಯಕ್ತಿ ಬರ್ತಾನೆ. ಬಂದವನು ಬೇಕಾಬಿಟ್ಟಿಯಾಗಿ ಕುಡಿದ ಮತ್ತಿನಲ್ಲಿ ಗಲಾಟೆಯನ್ನು ಮಾಡ್ತಾನೆ. ಆ ಗಲಾಟೆ ಮಾಡ್ತಾ ಇದ್ದಂತೆ ಅವನ ಜೊತೆ ಮತ್ತಿಬ್ಬರು ಪುಂಡ್ರು ಕೂಡ ಬಂದು ಸೇರ್ಕೊಂತಾರೆ. ಬಂದು ಸೇರಿದವರು ನಿಮ್ಗೆ ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಇಲ್ಲಿ ಹುಡುಗರು ಮರ್ಯಾದೆಯನ್ನು ಕೊಡಿ ಅಂತ ಹೇಳಿ ಕೇಳಿದ್ದೇ ದೊಡ್ಡ ರೀತಿಯಲ್ಲಿ ತಪ್ಪಾಯಿತು ಅಂತ ಕಾಣಿಸುತ್ತೆ. ಈ ಸಿಗರೇಟ್ಗೆ ದುಡ್ಡು ಕೊಡದೆ ಹೋಗುವಂಥದ್ದು, ಅಥವಾ ನಾಳೆ ಏನಾದರೂ ವಿಚಾರಕ್ಕೆ ಸಂಬಂಧಪಟ್ಟ ಸಣ್ಣ ಪುಟ್ಟ ಸಮಸ್ಯೆಗಳಾದರೂ ಕೂಡ, ಅಥವಾ ಸರಿಯಾದ ಸಮಯದಲ್ಲಿ ಸುಮಾರು ಜನ ಗಿರಾ ತುಂಬ ಜನ ಗಿರಾಕಿಗಳು ಬರ್ತಾ ಇದ್ದ ಸಂದರ್ಭದಲ್ಲಿ ಅವ್ರಿಗೆ ಸಿಗರೇಟು ಅಥವಾ ಟೀ ಇನ್ನಿತರ ವಸ್ತುಗಳನ್ನು ಕೊಡಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಯಾಕೆ ಲೇಟಾಗಿ ಕೊಟ್ಟೆ, ಇನ್ನೊಂದೇನು ವಿಚಾರಗಳನ್ನು ತೆಗೆದು ಹಲ್ಲೆ ನಡೆಸುವಂತಹ ಕೆಲಸಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ನಾನು ನೋಡಿರತಕ್ಕಂತಹ ವಿಡಿಯೋದಲ್ಲೂ ಕೂಡ ಭೂಪಸಂದ್ರದಲ್ಲಿರ್ತಕ್ಕಂಥ ಒಂದು ಏನು ಬೇಕರಿ ಇದೆ, ಆ ಬೇಕರಿಯ ಸಿಬ್ಬಂದಿಗಳು ನೇರವಾಗಿ ಸರಿಯಾದ ರೀತಿಯಲ್ಲೇ ಸರಿಯಾದ ಮರ್ಯಾದೆ ಕೊಟ್ಟು ಮರ್ಯಾದೆಯನ್ನು ತೆಗೆದುಕೊಳ್ಳಿ ಅನ್ನೋ ರೀತಿಯಲ್ಲಿ ಮಾತಾಡಿರ್ತಾರೆ. ಆದರೆ ಅಲ್ಲೊಬ್ಬ ವ್ಯಕ್ತಿ ಕುಡ್ದವನು, ನಿನ್ನ ಅಂಗಡಿಯನ್ನು ಎತ್ತಂಗಡಿ ಮಾಡಿಸ್ತೀನಿ, ಹೊರಗಡೆ ಬಾ, ನೀನು ಚಾಕುವಿಂದ ಚುಚ್ತೀಯ, ನನ್ನ ಹತ್ರನೂ ಡ್ರ್ಯಾಗರ್ ಇದೆ, ಈ ರೀತಿಯಾದಂತಹ ಮಾತುಗಳನ್ನು ಆಡುವಂತಹ ಕೆಲಸಗಳನ್ನು ಮಾಡ್ತಾನೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂದರೆ, ಈ ಪುಂಡಾಟಿಕೆ ಇದೇ ರೀತಿಯಾಗಿ ಮುಂದುವರಿತಾ ಇದ್ದರೆ ಭಾರಿ ಕಷ್ಟ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇವರು ಆ ಒಳಗಡೆ ಇರ್ತಕ್ಕಂಥ ಒಳಗಡೆ ಬೇಕರಿ ಒಳಗೆ ನುಗ್ಗೋದು, ನೇರವಾಗಿ ಅಲ್ಲಿ ಸಿ ಸಿ ಟಿ ವಿ ಇದ್ದರೂ ಕೂಡ ಅಲ್ಲಿರ್ತಕ್ಕಂಥ ಏನು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಐದು ಸಾವಿರ, ಹತ್ತು ಸಾವಿರ, ಐ ಹದಿನೈದು ಸಾವಿರಕ್ಕೋಸ್ಕರ ತಿಂಗಳ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥ ಬೇಕರಿ ಸಿಬ್ಬಂದಿಗಳ ಮೇಲೆ ಈ ರೀತಿಯಾದಂಥ ಆಟಾಟೋಪವನ್ನು ತೋರಿಸುವಂಥ ಕೆಲಸಗಳು ಮಾಡಿದರೆ ಅಂಥವ್ರಿಗೆ ಏನು ಮಾಡಬೇಕು? ಈ ಕುಡ್ದಾಗ ಯಾರೋ ಹತ್ರ ಮನೆಯವರ ತಲೆ ಒಡೆದು ತರುವಂತಹ ಕೆಲಸವನ್ನು ಈ ಬ ಪುಂಡ್ರು ಮಾಡಿರ್ತಾರೆ. ಅವರ ತಂದೆನೋ ತಾಯಿನೋ ಇಲ್ಲ ತಂಗಿನೋ ಅಣ್ಣನೋ ಇವ್ರ ಜೇಬಿಂದ ಅಮೌಂಟ್ಗಳನ್ನು ಕದ್ಕೊಂಡು ಬಂದು ಅಲ್ಲೆಲ್ಲೋ ಬಿಯರೋ ಅಥವಾ ಇನ್ನೊಂದು ಯಾವುದೋ ಏನು ಮದ್ಯವನ್ನು ಸೇವಿಸ್ಕೊಂಡು ನಂತರದಲ್ಲಿ ಇಲ್ಲಿ ಬಂದು ಪುಂಡಾಟಿಕೆ ನಡೆಸುವಂತಹ ಕೆಲಸಗಳನ್ನು ಮಾಡಿದಾಗ ಇದಕ್ಕೆ ಸರಿಯಾದ ಉತ್ತರಗಳನ್ನ ಪೊಲೀಸ್ನವರು ನೀಡಲೇಬೇಕು. ಅದರಲ್ಲೂ ಕೂಡ kundapura, ಉಡುಪಿ ಹಾಗೆ ಮಂಗಳೂರು ಭಾಗದಲ್ಲಿ ಇರ್ತಕ್ಕಂಥವ್ರೆ ಸಾಕಷ್ಟು ಜನ ಬೀಡ ಅಂಗಡಿಯಿಂದ ಹಿಡಿದು ಬೇಕರಿಯಿಂದ ಹಿಡಿದು ಹೋಟೆಲನ್ನು ನಡೆಸುವಂಥ ಕೆಲಸಗಳು ಮಾಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ತಮ್ಮ ಹೊಟ್ಟೆಪಾಡಿಗೆ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಲ್ಲಿ ಬಾಡಿಗೆ ಗೀಡಿಗೆ ಕೊಟ್ಟು ತನ್ನ ಕೈಗೆ ಒಂದು ಹದಿನೈದು ಸಾವಿರ ಉಳ್ಕೊಂಡ್ರೆ ಸಾಕು, ತಮ್ಮ ಮನೇಲಿರ್ತಕ್ಕಂಥ ಏನು ಹಿರಿಯ ತಲೆಗಳಿಗೆ ಸಾಕುವಂತಹ ಕೆಲಸಗಳನ್ನು ಮಾಡುವ ಮಾಡ್ತೀನಿ ಅಂತ ಹೇಳಿ ಒಂದು ಅಲ್ಲಿನ ಕಷ್ಟದ ಜೀವನವನ್ನು ನೋಡಿಕೊಂಡು ಇಲ್ಲಿ ಏನಾದರೂ ಮಾಡೋಣ ಅಂತ ಬಂದಾಗ ಇಂತಹ ಪುಂಡ್ರಿಂದ ಈ ರೀತಿಯ ಸಮಸ್ಯೆಗಳಾಗ್ತವೆ ಅಂತ ಹೇಳಿದರೆ ಅದಕ್ಕೆ ಧ್ವನಿ ಎತ್ತುವಂತಹ ಕೆಲಸಗಳು ಮಾಡಲೇಬೇಕಾಗುತ್ತೆ. ಇಲ್ಲದೆ ಹೋದರೆ ಈ ರೀತಿಯಾದಂತಹ ಸಮಸ್ಯೆಗಳು ಮತ್ತಷ್ಟು ಜಾಸ್ತಿ ಆಗ್ತವೆ. ಈಗ ಹೆಬ್ಬಾಳ ಪೊಲೀಸ್ನವರು ಇದಕ್ಕೆ ಒಂದು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಮಾಹಿತಿ ಬಂತು ಅಂದ ಕೂಡಲೇ ಯಾರಿದು ಇಲ್ಲಿರ್ತಕ್ಕಂಥ ಮೂವರು ಪುಂಡ್ರು ಈ ರೀತಿಯಾಗಿ ಬೇಕರಿ ಸಿಬ್ಬಂದಿಗಳಿಗೆ ಹೊಡೆದಿದ್ದಾರಲ್ಲ, ಆ ಸಿಬ್ಬಂದಿಗಳಿಂದ ಸ್ಟೇಟ್ಮೆಂಟ್ಗಳನ್ನು ಸರಿಯಾಗಿ ತಗೋಬೇಕು. ಅದೇ ರೀತಿಯಾಗಿ ಅಲ್ಲಿ ಯಾರು ಹೊಡೆದ್ರು ಅಂತಹ ವ್ಯಕ್ತಿಗಳನ್ನು ತೆಗೆದುಕೊಂಡು ಹೋಗಿ ಕಾನೂನು ರೀತಿಯಲ್ಲಿ ಅವರನ್ನು ಕಟ್ಟಿ ಹಾಕುವಂತಹ ಕೆಲಸಗಳು ಮಾಡಬೇಕು. ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುಡಿಸುವಂತಹ ಕೆಲಸಗಳನ್ನು ಮಾಡಲೇಬೇಕಾಗತ್ತೆ. ಇಲ್ಲಿ ಸ್ಟೇಷನ್ ಬೇಲ್ ಕೊಟ್ಟು ಬಿಡಿಸುವಂತಹ ಕೆಲಸಗಳನ್ನು ಮಾಡಬಾರ್ದು. ನೇರವಾಗಿ ಇಂಥ ತಪ್ಪು ಮಾಡಿದ್ನ ಅದಕ್ಕೆ ಅಲ್ಲೇ ಶಿಕ್ಷೆಯನ್ನು ಕೊಡಬೇಕು, ಪರಪ್ಪನ ಅಗ್ರಹಾರ ಕಳಿಸ್ಬೇಕು. ಆತ ತಿದ್ದಿ ತೀಡಿ ನಂತರದಲ್ಲಿ ಆತ ಮತ್ತೆ ಸಮಾಜಕ್ಕೆ ಮರಳ್ತಾನೆ ಅಂತ ಹೇಳಿದಾಗ ಆತನ ಬದುಕು ನೀಟಾಗಿದೆ ಅಂತ ಗೊತ್ತಾಗ್ತಾ ಇದ್ದಂಗೆ ಓಕೆ. ಇಲ್ಲಿ ಮತ್ತಷ್ಟು ಅಲ್ಲಿ ಯೂನಿವರ್ಸಿಟಿಗೆ ಹೋಗಿದ್ದೀನಿ ಅಂದರೆ ಪರಪ್ಪನ ಅಗ್ರಹಾರ ಅಂದ್ರೆ ಯೂನಿವರ್ಸಿಟಿ, ಕೆಲವರು ತಿದ್ಕೊಂಡು ಹೊರಗಡೆ ಬರ್ತಾರೆ. ಇನ್ನೂ ತಿದ್ಕೊಂಡು ಅಂದರೆ ಅಪರಾಧ ಕೃತ್ಯವನ್ನು ಯಾವ ರೀತಿಯೆಲ್ಲ ಮಾಡ್ಬೋದು ಪೊಲೀಸ್ನವ್ರಿಗೆ ಗೊತ್ತಿಲ್ಲದೆ ಅನ್ನೋ ರೀತಿಯಲ್ಲೂ ಕೂಡ ಮಾಡ್ಕೊಂಡು ಹೊರಗಡೆ ಬರೋರು ಇರ್ತಾರೆ. ಇಂಥ ಒಂದು ವ್ಯಕ್ತಿಗಳು ಹೊರಗಡೆ ಬಂದು ಇನ್ನೊಂದು ಅಪರಾಧ ಕೃತ್ಯಗಳು ಮಾಡೋಕ್ಕಿಂತ ಮುಂಚೆ ಅಲ್ಲಲ್ಲೇ ಬ್ರೇಕ್ ಹಾಕುವಂಥ ಕೆಲಸಗಳನ್ನು ಪೊಲೀಸರು ಮಾಡಬೇಕು. ಹೆಬ್ಬಾಳ ಪೊಲೀಸ್ನವ್ರು ಏನು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ.